ಈಜು ಬರದೆ ನೀರಿನಲ್ಲಿ ಮುಳುಗಿ ಹೋಗ್ತಾ ಇದ್ದಾನೆ ಅಗಸ್ತ್ಯ. ಮಗಳೇ, ಇಲ್ಲಿ ಯಾಕೆ ಕರ್ಕೊಂಡು ಬಂದ್ಯಾ ಅಮ್ಮ ಅಂತ ಮಿಂಚುಗೆ ಅಗಸ್ತ್ಯ ಕೇಳ್ತಾರೆ. ಯಾಕಂದರೆ ಅಗಸ್ತ್ಯನೇ ಅರ್ಜುನ ಅಂತ, ಅಂದರೆ ಆ ಮಿಂಚು ತನ್ನ ತಂದೆ ಅಂತಲೇ ಅಂದ್ಕೊಂಡಿದ್ದಾಳೆ. ಅಪ್ಪ ಏನಪ್ಪ ನೀನು, ಇದು ನಿನಗೆ ಇಷ್ಟವಾದ ಜಾಗ ಅಲ್ವಾ ಅಪ್ಪ? ಮಗಳೇ, ನಾ ಇಲ್ಲಿ ಬಿದ್ದರೆ ಗೊಟಕ್ಕಂತ ಮೇಲೋಗ್ಬಿಡ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಮಿಂಚು ಅಗಸ್ತ್ಯನ ನೀರಲ್ಲಿ ತಳ್ಳಿಬಿಡ್ತಾರೆ. ಯಾಕಂದರೆ ಅವ್ರ ತಂದೆ ಅರ್ಜುನಿಗೆ ಈಜು ಬರುತ್ತೋ ಏನೋ, ಅಗಸ್ತ್ಯನಿಗೆ ಈಜು ಬರದೆ ನೀರಿನಲ್ಲಿ ಮುಳುಗ್ತಾ ಇರ್ತಾರೆ. ಮಿಂಚು ಚಪ್ಪಾಳೆ ತರ್ತಾ ಇರ್ತಾಳೆ. ಯಾಕಂದರೆ ಅಪ್ಪ ನಾಟಕ ಮಾಡ್ತಾ ಇದ್ದಾನೋ ಏನೋ ಅಂತ ಮಿಂಚುಗೆ ಅನ್ನಿಸ್ತಾ ಇರುತ್ತೆ. ಇದು ಮುಂದಿನ ಸಂಚಿಕೆಯಲ್ಲಿ, ನಾಳೆಯ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರಿಗೆ, ಅಣ್ಣ ನೀ ಯಾಕೋ ಭಾಳ ಚೇಂಜ್ ಆಗಿದ್ದೀಯ ಅಣ್ಣ ಅಂತ ನಿತ್ಯ ಹೇಳ್ತಾಳೆ ಅರ್ಜುನ್ನ ತಂಗಿ. ನಾನು ಮಿಂಚುನ ಕರ್ಕೊಂಡು ಬರ್ತೀನಿ ಅಂತ ಅಗಸ್ತ್ಯ ಅವರು ಶಾಲೆಗೆ ಬರ್ತಾರೆ. ಕಾವೇರಿ ಅವರು ಮಿಂಚುಗೆ ಹೇಳ್ತಾರೆ, ಇನ್ನೂ ಬರಲಿಲ್ವ ನಿನ್ನ ಅತ್ತೆ ಅಂತ ಕೇಳಿದಾಗ ಮಿಂಚು ಹೇಳ್ತಾರೆ, ಯಾವಾಗಲೂ ಹೀಗೆ ಟೀಚರ್ ಅಂತ ಮಿಂಚು ಹೇಳ್ತಾಳೆ. ಅಷ್ಟೊತ್ತಿಗೆ ಅಗಸ್ತ್ಯ ಅವರು ಬರ್ತಾರೆ. ಅಪ್ಪ ಅಂತ ಮಿಂಚು ಕೂಗ್ತಾಳೆ. ಅಗಸ್ತ್ಯನ ಹತ್ರ ಓಡೋಗಿ ಮಿಂಚು ಅವರು ತಬ್ಕೊಳ್ತಾರೆ ಅಗಸ್ತ್ಯನ. ಯಾಕಂದರೆ ಅರ್ಜುನ್ನೇ ಅಂತ ಅಂದ್ಕೊಂಡಿದ್ದಾರೆ, ಅವ್ರ ತಂದೆ ಅಂತಲೇ ಅಂದ್ಕೊಂಡಿದ್ದಾರೆ ಮಿಂಚು. ಇಲ್ಲಿ ಕಾವೇರಿ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಇವರು ಇವತ್ತು ಬಂದಿರೋ ಹೊಸ ಟೀಚರು. ಮಿಂಚು ಅಗಸ್ತ್ಯ ಅವರಿಗೆ ಪರಿಚಯ ಮಾಡಿಕೊಡ್ತಾರೆ. ಅಗಸ್ತ್ಯ ಅವರು ಕೈ ಮುಗಿತಾರೆ ಹೊಸ ಟೀಚರ್ ಅಂತ ಅಂದಿದ್ದಕ್ಕೆ. ಅವರಿಗೆ ಒಬ್ರಿಗೊಬ್ರು ಗೊತ್ತಿಲ್ಲ ಅಂತ ಅವರು ಆ್ಯಕ್ಟಿಂಗ್ ಮಾಡ್ತಾ ಇರ್ತಾರೆ. ನಂತರ ಅವರು ಹಾಸ್ಪಿಟ್ಲಿಗೆ ಹೋಗಿ ಮಿಂಚು ಅವರ ಸ್ಕ್ಯಾನಿಂಗನ್ನು ತೋರಿಸ್ತಾರೆ. ನಾನು ಡಾಕ್ಟ್ರು, ನಿಮ್ಮ ಹತ್ರ ಇರೋ ವಿಷಯನ ಇದ್ದಕ್ಕಿದ್ದ ಹಾಗೆ ಹೇಳಬೇಕಾಗುತ್ತೆ. ಈಗ 6 ತಿಂಗಳ ತನಕ ಅವಳಿಗೆ ಸರ್ಜರಿ ಮಾಡೋ ಹಾಗೆ ಇಲ್ಲ, ನೀವು ಅವಳನ್ನು ಸೂಕ್ಷ್ಮದಿಂದ ನೋಡ್ಕೊಳ್ಳಿ ಅಂತ ಡಾಕ್ಟರು ಹೇಳ್ತಾರೆ. ಏನಾಗಿದೆ ಅಂದರೆ ಹಾರ್ಟಲ್ಲಿ ಪ್ರಾಬ್ಲಮ್ ಇದೆ, ಹೋಲಾಗಿದೆ, ಅವಳನ್ನು ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಅಗಸ್ತ್ಯ ಅವರಿಗೆ ಮತ್ತು ಕಾವೇರಿ ಅವರಿಗೆ ಹೇಳ್ತಾರೆ. ಅಗಸ್ತ್ಯ ಅವರು ಶಾಕ್ ಆಗಿಬಿಡ್ತಾರೆ. ಡಾಕ್ಟ್ರೇ, ಇದಕ್ಕೆ ಬೇರೆ ಪರಿಹಾರ ಇಲ್ವಾ ಅಂತ ಕೇಳಿದಾಗ ಬೇರೆ ಸ್ಪೆಷಲಿಸ್ಟ್ ಎಲ್ಲ ಬರ್ತಾರೆ, ಆವಾಗ ಆಗುತ್ತೆ, ಮತ್ತು ನಾನು ಗ್ಯಾರಂಟಿ ಕೊಡೋದಿಲ್ಲ ಅಂತ ಡಾಕ್ಟ್ರು ಹೇಳ್ತಾರೆ. ನಂತರ ಮಿಂಚನ್ನ ಕರ್ಕೊಂಡು ಅಗಸ್ತ್ಯ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋಗುವಾಗ ಇಲ್ಲಿ ಕಾವೇರಿಯವರು ಆಯಿ ಜೊತೆ, ಗಂಗಮ್ಮನ ಜೊತೆ ಅವರು ಊರಿಗೆ ಅಂದರೆ ತನ್ನ ರೂಮಿಗೆ ಹೋಗ್ತಾ ಇರ್ತಾರೆ. ಗಂಗಮ್ಮನು ಕೂಡ ಕಾವೇರಿ ಜೊತೆ ನಾನು ಬರ್ತೀನಮ್ಮ ಅಂತ ಹೇಳಿ ಅವ್ರ ಬ್ಯಾಗನ್ನು ಹಿಡ್ಕೊಳ್ಳೋಕ್ಕೆ ಕೇಳ್ತಾರೆ. ಬೇಡಮ್ಮ, ಅವ್ರವ್ರ ಕೆಲಸ ಅವರವರೇ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ ಕಾವೇರಿಯವರು. ಹಾಗೆ ಗಂಗಮ್ಮ ಅವರು ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಏನಮ್ಮ ಗಂಗಮ್ಮ, ಇವರೇನು ಹೊಸ ಫಿಗರಾ ಅಂತ ಅಲ್ಲಿ ಕಟ್ಟಿಗೆಯನ್ನು ಎಲೆಯನ್ನು ಸವರಿಸ್ತಾ ಇರ್ತಾರೆ. ಅವರು ರೈತರು ಒಬ್ಬರು ಕೇಳ್ತಾರೆ, ಏಯ್ ಮದುವೆ ಆಗಿದೆಯಾ ಕೇಳಿದಾಗ ಇಲ್ಲ ಅಂತ ಗಂಗಮ್ಮ ಅವರು ಹೇಳ್ತಾರೆ. 8 ಎಕರೆ ಹೊಲ ಬರೆದು ಕೊಡ್ತೀನಿ, ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ ಅವರು. ಹಾಗೆ ಮಸ್ಕಿರಿಗೆ ತಮಾಷೆಗೆ ಅವರು ಕೇಳಿರ್ತಾರೆ. ಆ ಕಡೆ ಎಲ್ಲ ಹಳ್ಳಿ ವಾತಾವರಣ, ಹಾಗಾಗಿ ತಮಾಷೆಗೆ ಮಾಡಿರ್ತಾರೆ. ಆಮೇಲೆ ಇಲ್ಲಿ ಮಿಂಚನ್ನ ಕರ್ಕೊಂಡು ಅಗಸ್ತ್ಯ ರೋಡಲ್ಲಿ ಹಾಡು ಹೇಳ್ಕೊತ ಕಬ್ಬನ್ನು ತಿನ್ಕೊತ ಆಟ ಆಡ್ತಾ ಬರ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.